Hello friends, Hindustan Auto Link Shivamogga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ ಬಂದಿದೆ. ಈ ಗಾಡಿಯ ನಂಬರ್ ಬಂದು KA 25 C 5827 2. KA 25 ಬಂದು ನಿಮಗೆ ಹುಬ್ಬಳ್ಳಿ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಹಾಗೂ ಈ ಗಾಡಿಯ ವೇರಿಯಂಟ್ ಬಂದು Bolero pickup FB vehicle ಆಗಿರುತ್ತೆ. ನೋಡ್ಬೋದು ನೀವು, ಬೊಲೆರೋ ಪಿಕಪ್ FBನ ಬ್ಯಾಡ್ಜಿಂಗ್ ಕೂಡ ನೋಡ್ಬೋದು, ನಿಮ್ಮ ಮುಂದೆ ಕಾಣ್ತಾ ಇದೆ. ಹಾಗೂ ಈ ಗಾಡಿಯ ಮಾಡೆಲ್ ಬಂದು 2010, 2010ನೇ ಮಾಡೆಲ್ ಆಗಿರುತ್ತೆ, ನೋಡ್ಬೋದು ನೀವು. ಹಾಗೂ ಈ ಗಾಡಿಯ FC ಬಂದು ನಿಮಗೆ ರನ್ನಿಂಗಲ್ಲಿರುತ್ತೆ. ಇನ್ಶೂರೆನ್ಸ್ ಕೂಡ ನಿಮಗೆ ರನ್ನಿಂಗಲ್ಲಿರುತ್ತೆ. ಫುಲ್ ಒಂದು 10ರಿಂದ 11 ತಿಂಗಳು ನಿಮಗೆ ಇನ್ಶೂರೆನ್ಸು, FC ಸಿಗುತ್ತೆ. ಹಾಗೂ ಇದರಲ್ಲಿ all brand new original tyres ಹಾಕಿರ್ತಾರೆ. ಫುಲ್ಲಿ ಒರಿಜಿನಲ್ ಟೈರ್ ನೋಡ್ಬೋದು ನೀವು. ಇನ್ನು ಇದರ ಟಿಪ್ಸ್ ಕೂಡ ಹೋಗಿಲ್ಲ. ಫುಲ್ಲಿ ಒರಿಜಿನಲ್ ನಾಲ್ಕು ಟೈರ್ ಆಗಿರುತ್ತೆ. ಹಾಗೆ ನಿಮಗೆ ಬ್ಯಾಕ್ ಟೈರ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು ನೀವು. ಇದು ಕೂಡ ಫುಲ್ಲಿ ಬ್ರ್ಯಾಂಡ್ ನ್ಯೂ ಟೈರ್ ಆಗಿರುತ್ತೆ, ಯಾವುದೇ ಥರ ರೀಸೋಲ್ ಟೈರ್ ಇರೋದಿಲ್ಲ. ಹಾಗೂ ಒಮ್ಮೆ ಈ ಗಾಡಿಯ ರೈಟ್ ಪ್ರೊಫೈಲ್ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ಹೌದು ಸ್ನೇಹಿತರೆ, ಇದು FCಗಾಗಿ ಒಂದು ಕೋಟ್ ಪೇಂಟ್ ಮಾಡಿಸಿರ್ತಾರೆ. 2010 ಮಾಡೆಲ್ ಆಗಿರೋದ್ರಿಂದ FCಗೆ ಒಂದು ಕೋಟ್ ಪೇಂಟ್ ಮಾಡಿಸ್ಲೇಬೇಕು. ಹಾಗೆ ಒಮ್ಮೆ ಈ ಗಾಡಿ ನಿಮಗೆ ಬ್ಯಾಕ್ ವ್ಯೂ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ಬ್ಯಾಕ್ ವ್ಯೂ ಕೂಡ ಚೆಕ್ ಮಾಡ್ಕೋಬೋದು ಯಾವ ಕಂಡೀಷನಲ್ಲಿದೆ. ಇದರಲ್ಲಿ ನಿಮಗೆ ಮೇಲ್ಗಡೆ ಹುಡ್ ಟಾಪ್ ಅಂತಾರೆ, ಕಮಾನ್ ಅಂತಾರೆ, ಅದು ಕೂಡ ಇರುತ್ತೆ. ಪ್ಲಾಟ್ಫಾರ್ಮಲ್ಲಿ ಶೀಟ್ ಇರುತ್ತೆ, ನೋಡ್ಬೋದು. ಪ್ಲಾಟ್ಫಾರ್ಮಲ್ಲಿ ಫುಲ್ ಶೀಟ್ ಹಾಕಿ ಡಬಲ್ ಪ್ಲಾಟ್ಫಾರ್ಮ್ ಇರುತ್ತೆ ನಿಮಗೆ, ನೋಡ್ಬೋದು. ಹಾಗೂ ಇದು ಗಾಡಿಯ ಡಬಲ್ ಪ್ಲಾಟ್ಫಾರ್ಮ್ ಕೆಳಗಡೆ ಲೋವರ್ ಪ್ಲಾಟ್ಫಾರ್ಮ್ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು, ನೋಡ್ಬೋದು. ಸಿ ಚಾನಲ್ ಹಾಕಿ ಫುಲ್ಲಿ ಗಟ್ಟಿ ಮುಟ್ಟಿ ಮಾಡಿಸಿರ್ತಾರೆ. ಫುಲ್ಲಿ ಸಿ ಚಾನಲ್ ಎಲ್ಲ ಹಾಕ್ಸಿರ್ತಾರೆ, ನೋಡ್ಬೋದು ನೀವು. ಹಾಗೂ ಡೀಸೆಲ್ ಟ್ಯಾಂಕ್ ಕೂಡ ಚೆಕ್ ಮಾಡ್ಕೊಬೋದು. ತುಂಬ ನೀಟ್ ಕಂಡೀಷನ್ ಇರೋ ವೆಹಿಕಲ್ಲು. 2010 ಮಾಡಲು, ಗಾಡಿ ತುಂಬ ನೀಟ್ ಕಂಡೀಷನಲ್ಲಿದೆ. FC, insurance ಎಲ್ಲ ಮಾಡಿಸಿ ನಿಮಗೆ ನೀಟ್ ಕಂಡೀಷನ್ ಇರುತ್ತೆ. ಹಾಗೆ ಒಮ್ಮೆ ಈ ಗಾಡಿಯ ಲೆಫ್ಟ್ನ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು, ನೋಡ್ಬೋದು ನಿಮ್ಮ ಮುಂದೆ. ಲೆಫ್ಟ್ ವ್ಯೂ ಕೂಡ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್ಲು. ಲೆಫ್ಟ್ನ ಟೈರ್ ಕೂಡ ನಿಮಗೆ ಒರಿಜಿನಲ್ಲೇ ಇರುತ್ತೆ, ನೋಡ್ಬೋದು. ಲೆಫ್ಟ್ನ ಟೈರ್ ಕೂಡ ಒರಿಜಿನಲ್ ಬ್ರ್ಯಾಂಡ್ ನ್ಯೂ ಟೈರ್ ಇರುತ್ತೆ ನಿಮಗೆ. ಹಾಗೂ ಲೆಫ್ಟ್ನ ಫ್ರಂಟ್ ಟೈರ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ಲೆಫ್ಟ್ನ ಫ್ರಂಟ್ ಟೈರ್ ಕೂಡ ಫುಲ್ಲಿ ಬಟನ್ಸ್. ಯಾವುದೇ ಥರ ನಿಮಗೆ ಈ ಟೈರ್ಸಲ್ಲಿ ನಿಮಗೆ 40,000, 9,800 ರೂಪಾಯಿ ಒಂದು ಟೈರ್ ಇರುತ್ತೆ ರೇಟು. ನಿಮಗೆ 40,000 ಚಿಲ್ಲರೆ. ನಿಮಗೆ ಯಾವುದೇ ಥರ ಟೈರಿನ ಟೆನ್ಷನ್, 40,000 ರೂಪಾಯಿ ಉಳಿತಾಯದಲ್ಲಿರುತ್ತೆ ವೆಹಿಕಲ್ ತೊಗೊಂಡ್ರೆ. FC, insurance ಕೂಡ ರನ್ನಿಂಗಲ್ಲೇ ಇರುತ್ತೆ. ಯಾವುದೇ ಥರ ಅದು ಕೂಡ ತೊಂದರೆ ಇರೋದಿಲ್ಲ. ಹಾಗೂ ಒಮ್ಮೆ ಈ ಗಾಡಿ ನಿಮಗೆ ಇಂಟೀರಿಯರ್ ವ್ಯೂ ಕೂಡ ಚೆಕ್ ಮಾಡಿ ತೋರಿಸ್ತೀನಿ, ನೋಡ್ಬೋದು. ಇಂಟೀರಿಯರ್ ವ್ಯೂ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ.
ನೋಡ್ಬೋದು ಇಂಟೀರಿಯರ್ ಯಾವ ರೇಂಜಿಗೆ ಕ್ಲೀನಾಗಿ ಮೇಂಟೈನ್ ಮಾಡಿರ್ತಾರೆ ಅಂತ. ರೂಫ್ ಟಾಪ್ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ರೂಫ್ ಟಾಪ್ ಕೂಡ ತುಂಬಾ ನೀಟ್ ಕಂಡೀಷನ್ ಅಲ್ಲೇ ಇರುತ್ತೆ. ಹಾಗೂ ಈ ಗಾಡಿಯ ಓಡೋಮೀಟರ್ ಕೂಡ ನಿಮಗೆ ತೋರಿಸ್ಕೊಡ್ತೀನಿ. 1,23,179 ಕಿಲೋಮೀಟರ್ ಡ್ರೈವನ್ ತೋರಿಸ್ತಾ ಇದೆ. ಲೋವರ್ ಪ್ಲಾಟ್ಫಾರ್ಮ್ ಕೂಡ ನಿಮಗೆ ತೋರಿಸ್ಕೊಡ್ತೀನಿ, ನೋಡ್ಬೋದು. ಹಾಗೂ ಈ ಗಾಡಿಯಲ್ಲಿ ಫ್ಲೋರ್ ಮ್ಯಾಟ್ ಕೂಡ ಹಾಕ್ಸಿರ್ತಾರೆ. ಫ್ಲೋರ್ ಮ್ಯಾಟ್ ಯಾವುದೇ ತರ ಗಲೀಜಾಗಬಾರ್ದು, ಫ್ಲೋರ್ ಮ್ಯಾಟ್ ಕೂಡ ಬ್ರ್ಯಾಂಡ್ ನ್ಯೂ ಹಾಕ್ಸಿರ್ತಾರೆ. ಹಾಗೂ ಒಮ್ಮೆ ಈ ಕಡೆ ಬ್ಯಾಕ್ ಗ್ಲಾಸ್ ಕೂಡ ಚೆಕ್ ಮಾಡ್ಕೊಳ್ಬೋದು. ಫುಲ್ಲಿ ಮೋಡಿಫೈಡ್ ಅಂದ್ರೆ ಫುಲ್ಲಿ ಸ್ಟಿಕ್ಕರ್ ಹಾಕಿ ತುಂಬಾ ಜಿನ್ಯನ್ ಆಗಿ ಮೇಂಟೈನ್ ಮಾಡಿರ್ತಾರೆ. ಬ್ಯಾಕ್ ವ್ಯೂ ಕೂಡ ನಿಮಗೆ ಫ್ಲೋರ್ ಮ್ಯಾಟ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ಸೀಟ್ ಹಿಂದೆ ಕೂಡ ನಿಮಗೆ ಫ್ಲೋರ್ ಮ್ಯಾಟ್ ಕೂಡ ಇರುತ್ತೆ. ಒಮ್ಮೆ ಈ ಕಡೆ ಲೋವರ್ ಪ್ಲಾಟ್ಫಾರ್ಮ್ ಕೂಡ ಚೆಕ್ ಮಾಡ್ಕೊಳ್ಬೋದು. ರಸ್ಟಿಂಗ್ ಇಲ್ಲ ಯಾವುದೇ ತರ, ಫುಲ್ಲಿ ನೀಟ್ ಕಂಡೀಷನ್, ಒರಿಜಿನಲ್, ಯಾವುದೇ ತರ ಆಕ್ಸಿಡೆಂಟ್ ಇಲ್ಲ, ಫುಲ್ಲಿ ಒರಿಜಿನಲ್ ವೆಹಿಕಲೇ ಆಗಿರುತ್ತೆ. ಹಾಗೂ ಒಮ್ಮೆ ಈ ಕಡೆ ನಿಮಗೆ ಇಂಜಿನ್ ಕೂಡ ತೋರಿಸ್ಕೊಡೋ ನಿಮಗೆ ಪ್ರಯತ್ನ ಪಡ್ತೀನಿ, ನೋಡ್ಬೋದು. ಇಂಜಿನ್ ರೂಮ್ ಕೂಡ ಚೆಕ್ ಮಾಡ್ಕೊಳ್ಬೋದು, ನೋಡ್ಬೋದು ನೀವು ಯಾವ ತರ ಇದೆ ಅಂತ. ಫುಲ್ಲಿ ಕಂಡೀಷನ್ ಆಗಿರುತ್ತೆ ವೆಹಿಕಲ್. ನೀವು ಬ್ಯಾಟ್ರಿ ಕೂಡ ಹಾಕ್ಸಿರ್ತಾರೆ, ಒರಿಜಿನಲ್ ನೀವು ಬ್ಯಾಟ್ರಿ. ಪಂಪ್ ಗಾಡಿ ಆಗಿರುತ್ತೆ, ಪಂಪ್ ನೋಡ್ಬೋದು, ಪಂಪ್ ಅಂತಾರೆ ಇದಕ್ಕೆ. ಫುಲ್ಲಿ ನೀಟ್ ಕಂಡೀಷನ್ ಆಗಿರೋ ವೆಹಿಕಲ್ ಆಗಿರುತ್ತೆ. ಈ ಗಾಡಿಯ ಪೂರ್ತಿ ಇನ್ನೊಮ್ಮೆ ಡೀಟೇಲ್ಸ್ ಹೇಳ್ತೀನಿ, ನೀವು ಕೇಳಿಸ್ಕೊಳ್ಬೋದು. KA 25 C 5872, KA 25 ಮುಂದೆ ನಿಮಗೆ ಹುಬ್ಳಿ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಹಾಗೂ ಈ ಗಾಡಿಯ ಮಾಡೆಲ್ ಬಂದು 2010. FC insurance ಕೂಡ ನಿಮಗೆ Fresh ಇರುತ್ತೆ. FC ಬಂದು ನಿಮಗೆ ಫುಲ್ ಇರುತ್ತೆ, 11 ತಿಂಗಳು. Insurance ಕೂಡ ನಿಮಗೆ 11 ತಿಂಗಳು ಸಿಗುತ್ತೆ. ಅಲ್ಲಿ original tyres ಇರುತ್ತೆ. original tyre ಅಂದರೆ ನಿಮಗೆ 4 ಬ್ರ್ಯಾಂಡ್ ನ್ಯೂ ಟೈರ್ಸ್. ಟೈರ್ ಹಾಕಿ ನಿಮಗೆ ರನ್ ಕೂಡ ಆಗಿಲ್ಲ ಅಂಥ ಟೈರ್ಗಳಿದೆ. 4 ಫ್ರಂಟು ಬ್ಯಾಕ್ ಎರಡು 4 ಕೂಡ original brand new JK tyres ಹಾಕಿರ್ತಾರೆ. ಹಾಗೂ ಈ ಗಾಡಿಗೆ ನಿಮಗೆ ಲೋನ್ ಕೂಡ 1ರಿಂದ 1.5 ಲಕ್ಷ ಲೋನ್ ಆಗುತ್ತೆ. ಈ ಗಾಡಿಯ ಪ್ರೈಸ್ಗಾಗಿ ನೀವು ಡಿಸ್ಪ್ಲೇಲಿ ಕಾಣ್ತಿರೋ 7204297142 ಈ ನಂಬರ್ಗೆ ಕಾಲ್ ಮಾಡಿ ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಕೂಡ ಪಡ್ಕೊಂಡು ನೀವು ಇರೋದು. ವಾಟ್ಸಪ್ಪಲ್ಲಿ ಈ ಗಾಡಿಯ ಸ್ಕ್ರೀನ್ಶಾಟ್ ನೀವು ಕಳಿಸ್ಕೊಟ್ರೆ ಡೀಟೇಲ್ಸು ವಿತ್ ಪ್ರೈಸ್ ಕೂಡ ನಿಮಗೆ ಕಳಿಸ್ಕೊಡೋ ಪ್ರಯತ್ನ ಪಡ್ತೀನಿ. ಗಾಡಿ ಕೂಡ A to Z good ಕಂಡೀಷನಲ್ಲಿದೆ. ಯಾರೆಲ್ಲ ಒಂದು ಲೋ ಬಜೆಟಲ್ಲಿ ಪಿಕಪ್ ಗಾಡಿ ಹುಡುಕ್ತಿದ್ದೀರೋ, ಇದು ಪಿಕಪ್ ಗಾಡಿ ಬರುತ್ತೆ, ಸಣ್ಣ ಗಾಡಿ ಅಲ್ಲ, ಪಿಕಪ್ ದೊಡ್ಡ ಗಾಡಿನೇ. ಪಿಕಪ್ FB 1.3 ರೇಂಜಿಗಿರೋ ಗಾಡಿ ಇದು. ಈ ಗಾಡಿ ಬಗ್ಗೆ ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಗಾಡಿ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿದೆ. FCಗೋಸ್ಕರ ಒಂದು ಕೋಟ್ ಪೇಂಟ್ ಮಾಡಿ ಫುಲ್ಲಿ ಕಂಡೀಷನಾಗಿ ರನ್ನಿಂಗ್ ಕಂಡೀಷನಲ್ಲಿದೆ ವೆಹಿಕಲು. ಯಾವುದೇ ಥರ ಒಂದು ರೂಪಾಯಿ ಕೆಲಸ ಇರೋದಿಲ್ಲ. ಈ ಗಾಡಿಗೆ ಹೆಚ್ಚಿನ ಮಾಹಿತಿ ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗದಲ್ಲಿ ಲೊಕೇಟ್ ಆಗಿರೋ ಶಿವಮೊಗ್ಗಕ್ಕೆ ಬಂದು ನೀವು ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಕೂಡ ಪಡ್ಕೊಳ್ಬೋದು. ಹೀಗೆ ಹೆಚ್ಚಿನ ಮಾಹಿತಿಗೆ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸ್ Shimoga ಈ ಚಾನಲ್ನ ಯಾರೂ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಂತ ಕೇಳ್ಕೊಳ್ತಾ ಈ ವಿಡಿಯೋನ ಈ ಮತ್ತೊಂದು ವಿಡಿಯೋದೊಂದಿಗೆ ಬರ್ತಾ ಹೋಗ್ತೀನಿ. ಮತ್ತು ಇನ್ನು ನಿಮ್ಗೆ ಯಾವ ಥರ ಗಾಡಿ ನೀಡಿದರೆ ಆ ಗಾಡಿಯ ಸ್ಕ್ರೀನ್ಶಾಟ್ ಆ ಗಾಡಿಯ ಕಮೆಂಟ್ ಬಾಕ್ಸಲ್ಲಿ ನೇಮ್ ಬರೆದ್ರೆ ಸಾಕು, ಆ ಗಾಡಿನ ನಿಮಗೆ ಅವೈಲೇಬಲ್ ಮಾಡ್ಕೊಡೋ ಪ್ರಯತ್ನ ಪಡ್ತೀವಿ. ಹಾಗೂ ನೀವು ಯಾವುದೇ ಥರ ನಿಮಗೆ ಬೊಲೆರೋ ಪಿಕಪ್ ಆಗಲಿ, ಅಶೋಕ್ ಲೇಲ್ಯಾಂಡ್ ದೋಸ್ತ್ ಆಗಲಿ, ಜೀತು, ಸುಪ್ರೋ, ಟಾಟಾ AC ಮತ್ತು ನಿಮಗೆ Bolero 1.3, 1.4, 1.7, 2.0 ಎಲ್ಲ ಥರ ವೆಹಿಕಲ್ನ ಅವೈಲೇಬಲ್ ಮಾಡ್ಕೊಡ್ತೀವಿ. ಯಾರೇ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗದಲ್ಲಿ ಲೋನ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರುತ್ತೆ. ಗಾಡಿ ಕೂಡ GNIT ಕೊಡ್ತೀವಿ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ನಿಮಗೆಲ್ಲ ಧನ್ಯವಾದ ತಿಳಿಸ್ತಾ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡ್ಕೊಳ್ಳಿ. ಹಾಗೂ 88% ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡಿದ್ರೆ ಯಾವುದೇ ಥರ ನಿಮಗೆ ಲಾಸ್ ಇಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಶುಭ ದಿನ, ವಂದನೆಗಳು.